ಹೇಳ್ರಪ್ಪ, ಹೇಳ್ರ.
ಶಶಿಕಲಾ ಜೊಲ್ಲೆ, ನೀನು ಅವ್ರ ವಿಚಾರದಲ್ಲಿ ಜೊಲ್ ಸುರ್ಸ್ಕೊಂಡ್ ಕೂತಿದ್ದೀರಲ್ಲಪ್ಪ ಘನತಾವಂತ ರಾಜ್ಯಪಾಲರೇ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ಅವ್ರನ್ನೇ ಕೇಳಿ.
ಅವನು ಹೇಳ್ತಾನೆ.
ನೀನು ರಾಜ್ಯಪಾಲರಾಗೋದಕ್ಕೆ ಅನ್ನೋದನ್ನ ನಾವು ಹೇಳಕ್ ಬಯಸ್ತೀವಿ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ, ಇರಿಟೇಷನ್.
ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ಹಿಂದಕ್ಕೆ ಕರೆಸದಿದ್ರೆ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶ ಅಧ್ಯಕ್ಷರು ರಾತ್ರೋರಾತ್ರಿ ಓಡಿ ಹೋದ್ರಲ್ಲ, ಅದೇ ಪರಿಸ್ಥಿತಿ ಗವರ್ನರ್ ಆಫೀಸ್ಗೆ ಬರ್ತದೆ.
ಏ ವಿಜೇಂದ್ರ, ಅಶೋಕ, ಕುಮಾರಸ್ವಾಮಿ, ನಿನಗೆ ರಾಜೀನಾಮೆ ಬೇಕಾ?
ನಡೆ ಆ ಕಡೆಗೆ. ಬಟ್ ಟಿವಿಗೆ ಮಗ ತೋರ್ಸಕ್ ಬರ್ತಾರೆ ಇಲ್ಲಿ.
ಅಂತ ಅಂದ್ಬಿಟ್ಟು ಆಯ್ತು, ಕ್ಷಮಾಪಣೆ ಕೇಳ್ತೀನಿ ಬಿಡಪ್ಪ ಅವ್ರು.